ಬೇಕಾಯ್ತು ನೋಡು.
ಸ್ವಭಾವ ಏನದು?
ಖಂಡಿತ ಹೌದು. ಕುಲಾಲರ ಭವನದಲ್ಲಿ ನಮ್ಮವೆಗೆ ಮಾತು ಕೊಟ್ಟೆ, ಮಮ ಪ್ರಾಣ ಹಿ ಪಾಂಡವ ಅಂತ.
ರಕ್ಷಣೆ ಮಾಡ್ತೇನೆ ಅಂತ.
ನಿನ್ನ ರಕ್ಷಣೆ ಇಲ್ಲದೆ ಇದ್ರೆ ಪಾಂಡವರಿಗೆ ಬದುಕಲಿಕ್ಕೆ ಕಷ್ಟ ಆಗುತ್ತದೆ ಎನ್ನುವ ಉದ್ದೇಶದಿಂದ ಸರಿಯಪ್ಪ, ಒಪ್ಪಿಕೊಳ್ತೀನಿ.
ಹಾ.
ಆದರೆ ನಿನ್ನ ನಿರೀಕ್ಷೆಗೂ ಮೀರಿದಂತಹ ಸಾಧನೆಗಳನ್ನೆಲ್ಲ ಮಾಡುವುದಕ್ಕೆ ಹೊರಟೆ ನಾನು.
ನಮಗೆ ಸಂತೋಷ ಉಂಟು ಅದರಲ್ಲಿ.
ಸತ್ಯ ಹೇಳ್ತೇನೆ, ನಿನಗೆ ಹೊಟ್ಟೆಗಿಚ್ಚಾದದ್ದರಿಂದ.
ನೀನು ಸಾಧನೆ ಮಾಡಿದ್ರೆ ನನಗೆ ಹೊಟ್ಟೆ ಕಿಚ್ಚ.
ಹೌದೌದು, ಮೊದಲಿನಿಂದಲೂ ಒಟ್ಟಿಗೆ ತಿರುಗಾಟ ಮಾಡ್ತಾ ಇದ್ದವರು ನಾವಿಬ್ರು.
ಅದ್ಯಾಕ? ಹೌದಪ್ಪ.
ಎಲ್ಲಿಗೆ ಹೋಗ್ಲಿ ಪ್ರಥಮ ನಮಸ್ಕಾರ ಕೊಡುವುದು ಯಾರಿಗೆ?
ಅಲ್ಲ, ಕೊಡುವುದು ನನಗೆ.
ಆಮೇಲೆ ನಮಗೆ ಬಿದ್ರು ಬಿತ್ತಿಲ್ಲದೆ ಇದ್ರಿಲ್ಲ, ಹತ್ತರೊಟ್ಟಿಗೆ 11.
ಹೌದು.
ಅಲ್ಲಿ ನನ್ನನ್ನು ಹೆಚ್ಚು ಕೇಳುವವರಿಲ್ಲ ನಿನ್ನೊಟ್ಟಿಗೆ ಬರುವಾಗ. ದಿನದಿಂದ ದಿನಕ್ಕೆ ನನ್ನ ಕೀರ್ತಿಯ ವಾರ್ತೆ ಮೂರು ಲೋಕದಲ್ಲಿಯೂ ಪಸರಿಸುತ್ತಾ ಹೋಯಿತು.
ಹ್ಮ್ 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 ಹ್ಮ್
ನಿನಗೆ ಯೋಚನೆ ಬಂತು, ಆರೆ ಮೊನ್ನೆ ಮೊನ್ನೆ ನಮ್ಮ ಮುಂದೆ ಬದುಕಲಿಕ್ಕಾಗದೇ ಇದ್ದಾವೆ, ಇವತ್ತಿಷ್ಟೇ ಎತ್ತರ ಬೆಳೀತಾ ಇದ್ದಾನೆ.
ಹ್ಮ್
ಬೆಳೆದು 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 ಒಂದಲ್ಲ ಒಂದು ದಿವಸ ಖಂಡಿತ ನನ್ನನ್ನು ಮೀರಿಸ್ತಾನೆ.
ನಾನು ಯೋಚನೆ ಮಾಡಿದ್ದ.
ಯೋಚನೆ ಮಾಡಿದೆ, ಈ ಹುಡುಗನನ್ನೊಂದು ಬೆಳಿಲಿಕ್ಕೆ ಬಿಡಬಾರ್ದಪ್ಪ, ಹೇಗಾದ್ರೂ ಮಾಡಿ ಇವನ ರಗಳೆ ತೆಗಿಬೇಕು.
ಹ್ಮ್
ಯಾಕೆಂದ್ರೆ ಒಟ್ಟಿಗೆ ಹೋಗುವಾಗ ಅಲ್ಲ, ಮೊದಲೆಲ್ಲ ನಿನಗೆ ಹೇಳುವುದು ಹೇಗೆ, ಹೊಳಿರೆ ಪರಾಕ್ರಮ ಕಂಠೀರವ ಎನ್ನುವ ಹಾಗೆ.
ಹ್ಮ್ ಹ್ಮ್
ಈಗ ಒಂದು ವೇಳೆ ನಾನು ಬೆಳೆದೆ ಅಂತಾದ್ರೆ, ನಿನ್ನನ್ನು ಮೀರಿಸಿದೆ ಅಂತಾದ್ರೆ, ನಾಳೆಗ ಬಳಿರೇ ಪರಾಕ್ರಮ ಕಂಠೀರವ ಹೊಗಳಿಕೆ ನನಗೆ ಬರ್ತದೆ, ನಿನಗೆ ತಪ್ಪು ಹೋಗ್ತದೆ.
ಹ್ಮ್ ನನಗದು ಬೇಡ, ದೇವ ದೇವೋತ್ತಮ ಅಂತ ಹೊಗಳ್ತಾರೆ.
ಅಲ್ಲ, ಯಾವುದೇ ಆಗಲಿ ಪ್ರಥಮ ನನ್ನನ್ನು ಗುರುತಿಸ್ತಾರೆ.
ಹೌದು,
ಹಾಗೆ ಯೋಚಿಸಿದಂತ ನೀನು
ನಮ್ಮ ಜೊತೆಗಿದ್ದವರು ಬೆಳೆದ್ರೆ ನಮಗೆ ಬಹಳ ಸಂತೋಷ.
ಸಂತೋಷ ಬರೇ ಬಾಯಲ್ಲಿ ಹೇಳಬೇಡವ, ಸ್ವಲ್ಪ ಮನಸ್ಸಿನಲ್ಲಿದ್ದ ತೋರಿಸು.
ನನ್ನ ಮನಸ್ಸಲ್ಲಿ ಇದ್ದದ್ದೇ ಅದೇ.
ನಿನ್ನನ್ನ ಅರ್ಥ ಮಾಡಿಕೊಂಡವರಲ್ಲಿ ನಾವು ಒಬ್ಬನೇ, ಯಾರಿಗೂ ನಿನ್ನ ಹಣೆ ಬರ ಗೊತ್ತಾಗಲಿಲ್ಲ.
ಯಾಕೆ ಹೇಳು, ಸಲಿಗೆ ಪೂರ್ತಿ ಕೊಟ್ಟಿದ್ದೇನೆ ನೋಡಿ ನಿನಗೆ.
ಕೊಟ್ಟದ್ದು ಕೊಟ್ಟದ್ದು ಈಗ ನೀನು ಕುತ್ತಿಗೆಗೆ ಬಂತ ಇಲ್ವಾ, ಹೇಗಾದ್ರೂ ಮಾಡಿ ತೆಗಿಬೇಕು ಅಂತ ಯೋಚನೆ ಮಾಡಿದೆ.
ಈ ವರ್ಷ ಗಂಡಂತರ ಉಂಟು ಅಂತ ಯೋಚನೆ ಮಾಡಿದೆ ನಿನಗೆ.
ನಿನಗೆ ಯೋಚನೆ ಮಾಡಿದಂತಹ ನೀನು ಈ ಪ್ರಕರಣವನ್ನು ಮುಂದಿಟ್ಟೆ ಗಯನದ್ದು.
ಹ್ಮ್
ನೇರಕ್ಕೊಂದ್ರೆ ಆಕ್ಷೇಪ ಬರ್ತದಲ್ಲ, ಹೀಗೊಂದು ಪ್ರಕರಣವನ್ನ ಕಟ್ಟು ಹಾಕುವುದು, ನಾನೊಂದು ಅಪರಾಧಿ ಅಂತ ಮಾಡುವುದು, ಕೊನೆಗೆ ಈ ಅಪರಾಧದ ಕಾರಣದಿಂದಲಾಗಿ ನನಗೊಂದು ಮರಣದಂಡನೆ ಅಂತ ಶಿಕ್ಷೆ ಕೊಡುವುದು, ನಾ ಸತ್ತ ಮೇಲೆ ಆಮೇಲೆ ನೀನೇ ಅಲ್ಲ.
ಹ್ಮ್ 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 ಇವತ್ತಿನ ಚಿತ್ರಣ ಹೇಗಾಯ್ತು ಗೊತ್ತುಂಟ?
ಹೇಗೆ?
ನಮಗೆ ಯಾರು ಆಗುವುದಿಲ್ಲ ಅಂತ ಗೊತ್ತಾಗಿದೆಯೋ ಅವರನ್ನೇ ತಂದಿಟ್ಕೊಂಡು ನಮ್ಮನ್ನೇ ಬಿಡುವುದಕ್ಕೆ ಯೋಚನೆ ಮಾಡಿದಾಗ ಉಂಟು.
ಹ್ಮ್ ಹ್ಮ್ ಅಲ್ಲ, ಅದು ಮಾಡುವವರು ಇದ್ದಾರೆ
ಮಾಡುವರಿದ್ದರೆ ಬೇರೆಯವರು ಮಾಡಿದ್ರೆ ಈ ವರ್ಷ.
ಅಲ್ಲ, ನಾ ಬೇರೆಯವರು ಮಾಡಿದ್ದಲ್ಲ, ಈಗ ನನ್ನೊಟ್ಟಿಗೆ ನೀನು ಮಾಡ್ತಾ ಇದ್ದೀಯಲ್ಲ ಅಂತ.
ಹಾ
ಸಾಕಪ್ಪ ನಿನಗೆ, ನೀ ನನಗೆ ನಮಸ್ಕಾರ ಕೊಟ್ಟಿಯಲ್ಲ ನನ್ನ ಕುಲ ಕುಟುಂಬಕ್ಕೆ, ನಾನು ನಿನಗೆ, ನಿನ್ನ ಅಣ್ಣನಿಗೆ, ನಿನ್ನ ಬಂಧು ಬಾಂಧವರಿಗೆ, ನಿನ್ನೊಟ್ಟಿಗೆ ಅದೆಷ್ಟು 16,000 ಉಂಟಲ್ಲ, ಅದೆಲ್ಲರಿಗೂ ಎಲ್ರಿಗೂ ಬಂತು.
ಹ್ಮ್ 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 ಸುಭದ್ರೆಗುಂಟ ಮತ್ತೆ? ಹೌದಾ?
ಯಾಕಂದ್ರೆ ನಿನ್ನ ತಂಗಿ, ನನ್ನ ಹೆಂಡತಿ ಆಗುವ ಮೊದಲು ನಿನ್ನ ತಂಗಿ, ಅವರೆಲ್ಲವರಿಗೂ ದೊಡ್ಡ ನಮಸ್ಕಾರ.
ಆಹಾ, ಆಯ್ತು. ನೀನು ಎಷ್ಟು ಬುದ್ಧಿವಂತ ಪುಣ್ಯಾತ್ಮ.
ಯಾಕೆ?
ನಿನ್ನ ಬುದ್ಧಿವಂತಿಕೆ ಎಲ್ಲರಿಗೆ ಗೊತ್ತುಂಟಾ?
ಏನು?
ಬುದ್ಧಿವಂತರ ಕಾಲ ಗುದ್ದುವ ತಲೆ ಕೇಳು. ಬುದ್ಧಿವಂತರ ಕಾಲ ಬುದ್ಧಿವಂತರ ಕಾಲ ಗುದ್ದುವಾತನೆ ಕೇಳು, ಬುದ್ಧಿವಂತರ ಕಾಲ ಕಾಲ ಗುದ್ದುವಾತನೆ ಕಾಲ ಗುದ್ದುವಾತನೆ ಕಾಲ ಗುದ್ದುವಾತನೆ ಕೇಳು, ಇದ್ದರು ಹಗೆಯು ವ್ಯರ್ಥ, ಇದ್ದರು ಹಗೆಯು ವ್ಯರ್ಥ, ಹಗೆಯು ವ್ಯರ್ಥ, ಹಗೆಯು ವ್ಯರ್ಥ. ಸುದ್ದಿ ಇಲ್ಲದೆ, ಸುದ್ದಿ ಇಲ್ಲದ ಹಾಗೆ, ಸುದ್ದಿ ಇಲ್ಲದ ಹಾಗೆ, ಸುದ್ದಿ ಇಲ್ಲದ ಹಾಗೆ ಬದ್ಧ ವೈರಿಯ ತಂದು ಸುದ್ದಿ ಇಲ್ಲದ ಹಾಗೆ, ಸುದ್ದಿ ಇಲ್ಲದ ಹಾಗೆ ಬದ್ಧ ವೈರಿಯ ತಂದು, ಬದ್ಧ ವೈರಿಯ ತಂದು ಕದ್ದಿಟ್ಟುಕೊಂಡೆ ಪಾರ್ಥ, ಕದ್ದಿಟ್ಟುಕೊಂಡೆ, ಕದ್ದಿಟ್ಟುಕೊಂಡೆ, ಕದ್ದಿಟ್ಟುಕೊಂಡೆ ಪಾರ್ಥ. ಬುದ್ಧಿವಂತರ ಕಾಲ ಗುದ್ದುವುದನೆ ಕೇಳು, ಇದ್ದೂರು ಹಾಗೆಯು ವ್ಯರ್ಥ, ಸುದ್ದಿಗಿಲ್ಲದ ಹಾಗೆ ಬದ್ಧ ವೈರಿಯ ತಂದು ಕದ್ದಿಟ್ಟುಕೊಂಡೆ ಪಾರ್ಥ, ಕೊಂಡೆ ಪಾರ್ಥ, ಕದ್ದಿಟ್ಟುಕೊಂಡೆ ಪಾರ್ಥ. ಕದ್ದಿಟ್ಟುಕೊಂಡೆ ಪಾರ್ಥ.
ಯಾವತ್ತೂ ದುಷ್ಟರಿಂದ ದೂರ ಉಳಿಬೇಕು ಅಂತ ಮಾತುಂಟು.
ಹಾ,
ಈಗ ನಿನ್ನ ಹಣೆ ಬರಹ ಗೊತ್ತಾದ ಮೇಲೂ ನಾನು ನಿನ್ನೊಟ್ಟಿಗೆ ಇರ್ಲಿಕ್ಕೆ ನಾ ಮನಸ್ಸು ಮಾಡುವುದಿಲ್ಲ.
ಹೌದಪ್ಪ, ಈಗ ಇರ್ಬೇಕಂತ ಮನಸ್ಸು ಮಾಡಿದ್ರು ನಿನಗೆ ಇರ್ಲಿಕ್ಕೆ ಆಗೋದಿಲ್ಲ, ಅದು ಗೊತ್ತುಂಟು.
ದೂರವೇ ಇದ್ದು ಬಿಡ್ತೇನೆ. ಹ್ಮ್ ಹ್ಮ್ ಮನಸ್ಸಿಲ್ಲ.
ಹಾಗಾಗಿಯೇ ಈ ಅಸ್ತ್ರ ಬಳಸಿದೆ.
ಹ
ಎಷ್ಟು ಬುದ್ಧಿವಂತ ಕೇಳಿದ್ರೆ ನೀನು.
ಹ್ಮ್ ಹ್ಮ್
ಪ್ರಪಂಚದಲ್ಲಿ ಒಬ್ಬ ಸುಂದರವಾಗಿ ಪೂರ್ಣಿಮಾ ಇರ್ತಾನೆ ನನ್ನ ಹಾಗೆ.
ಹಾ ಹ್ಮ್ ಆಯ್ತಪ್ಪ.
ಒಳ್ಳೆ ಕುಣಿಯೋ ಇರ್ತಾರೆ.
ಯಾಕೆಂದ್ರೆ ಕಾಳಿಂಗನ ಹೆಡೆಯ ಮೇಲೆ ಕುಣಿದು ಆವತ್ತೇ ತೋರಿಸ್ದವ ನೀ ಸಣ್ಣವನಿರುವಾಗಲೇ ನಿನ್ನ ಹಣೆ ಬರ ಗೊತ್ತಾಗಿದೆ ನಮ್ಗೆ.
ಛೇ, ನಾನು ಕುಣಿಯುವ ಕತೆ ಬಿಡು, ನಾನು ಕುಣಿದದ್ದು ನೆನಪು ಮಾಡಿಕೊಂಡು ಕೃಷ್ಣ ಪಾರಿಜಾತ ಇಟ್ಕೊಂಡು ಎಷ್ಟೆಷ್ಟೆಲ್ಲ ಕುಣಿದವರು ಕೆಲವರು.
ಆಗ್ಲಿ, ಒಂದು ನಿನ್ನ ಹೆಸರಿನಲ್ಲಿ ಕಲಾವಿದರಿಗೆ ಒಂದೊತ್ತಿನ ಊಟ ಆದ್ರೂ ಸಿಕ್ತಲ್ಲ ಆ ಪ್ರಸಂಗದಲ್ಲಿ.
ಹೌದೌದು, ಖಂಡಿತ ಖಂಡಿತವಾಗಿ ಹೌದು. ಆದ್ರೆ ಇಲ್ಲೇನು ಬಹಳ ಒಳ್ಳೆ ಕುಣಿಯುವವರು ಇರ್ತಾರೆ.
ನೀ ಕುಣಿದದ್ದು ಗೊತ್ತುಂಟು, ಇನ್ನೊಬ್ಬರನ್ನು ಕುಣಿಸಿದ್ದು ಗೊತ್ತುಂಟು.
ಹಾ, ಹಾಗಂತ ನೀನು ಮಾಡಿದ್ದು ಮಾತ್ರ ಸದ್ಯಕ್ಕೆ ಯಾರಿಗೂ ಗೊತ್ತಾಗಲಿಲ್ಲ, ನನಗೆ ಮಾತ್ರ ಗೊತ್ತಾಯಿತು.
ಯಾವುದು?
ಈಗ ಒಳ್ಳೆ ಕುಣಿಯುವ ಅಂತ ಹೇಳಿದ್ದೇನೆ, ನನ್ನಾಗೆ ಅಂತ ಉದಾಹರಣೆ ಕೊಟ್ಟಿದ್ದೇನೆ.
ಹ್ಮ್ ಹಾ ಹ್ಮ್ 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 ಹ್ಮ್
ಮತ್ತೊಬ್ಬನಿಗೆ, ಅವನಿಗೆ ಜೊತೆಗೆ ಇದ್ದವನಿಗೆ ಕುಣಿಲಿಕ್ಕೆ ಬರುವುದಿಲ್ಲ. ಕುಣಿಲಿಕ್ಕೆ ಬರುವುದಿಲ್ವೋ, ಕುಣಿಲಿಕ್ಕೆ ಗೊತ್ತಿದ್ದು ಬೆಳೆದದ್ದು ಹೆಚ್ಚಾಗಿ ಕುಣಿಲಿಕ್ಕೆ ಆಗುದಿಲ್ಲ.
ಹ್ಮ್
ಆ ಪ್ರಶ್ನೆ ಬೇರೆ, ಆ ಪ್ರಶ್ನೆ ಬೇರೆ.
ಹಾ,
ಅಂದ್ರೆ ಕಥೆಯಲ್ಲಿ ಬರೋದಷ್ಟೇ ಅಷ್ಟೇ. ಇಲ್ಲ, ಕಥೆಯಲ್ಲಿ ಬರೋದಷ್ಟೇ ಅದು.
ನಿನ್ನ ಕತೆ ಪೂರ್ಣ ಇಂಥದ್ದೇ ಗೊತ್ತಾ?
ಕಥೆಯಲ್ಲಿ ಬರೋದು. ಕುಣಿಲಿಕ್ಕೆ ಆಗದೆ ಇದ್ದಾಗ ಆ ಕುಣಿಲಿಕ್ಕೆ ಆಗದೆ ಇದ್ದವ ಏನ್ ಮಾಡ್ತಾನೆ?
ಹಾ ಹಾ
ತನಗಂತೂ ಕುಣಿಲಿಕ್ಕಾಗುದಿಲ್ಲ, ಅವ ಕುಣಿಬಾರದು, ಅವ ಕುಣಿಯುವುದನ್ನು ನಿಲ್ಲಿಸಬೇಕು.
ಹಾ ಹ್ಮ್ ನಿಲ್ಲಿಸ್ಬೇಕು.
ಏನು ಮಾಡುವ?
ಆ ಈ ದೊಡ್ಡ ಜೀವದವನಿಗೆ ಇನ್ನೊಬ್ಬ ಕುಣಿಯುವುದನ್ನು ನೋಡಿ ಸಹಿಸ್ಲಿಕ್ಕೆ ಆಗುದಿಲ್ಲ.
ಹೊಟ್ಟೆಗಿಜ್ಜೋ
ಹೇಳು, ಬಾಯಿ ಬಿಟ್ಟು ಹೇಳು, ನನ್ಗೇನು ಬೇಸರ ಇಲ್ಲ.
ನಿನಗ ಅವ ನಾನು ಹಾಗೆ ಹೇಳ್ತೇನೆ ನೀನು.
ನನಗೆ ಹೇಳಿದಲ್ಲ ಅಂತ ಗೊತ್ತು.
ಅದೇ ಅದೇ ಮತ್ತೆ ನನಗೆ ಹೇಳ್ಕೊಂಡದ್ದು.
ಏ ಅಲ್ಲಪ್ಪ.
ಇಲ್ಲ ಆದದ್ದೇನು, ಆ ಕುಣಿಯುವುದಕ್ಕಾಗದೇ ಇದ್ದವ ಕುಣಿಯುವವನಿಗೆ ಏನಾದ್ರೂ ಒಂದು ವ್ಯವಸ್ಥೆ ಮಾಡಬೇಕಲ್ಲ, ಅದಕ್ಕಾಗಿ ಒಂದು ಯೋಚನೆ ಮಾಡಿದ.
ಹಾ, ಮಾಡಬೇಕು. ಏನು?
ಯಾವತ್ತೂ ಒಂದು ದಿವಸ ಇಬ್ರು ಕುಣಿದು ಒಟ್ಟಿಗೆ ಬಂದ್ರು, ಆಯಾಸ ಆಯಿತು.
ಹ್ಮ್ ಹಾ
ಪಾಪ ಹೆಚ್ಚಾಗಿ ಕುಣಿದವ ನಿದ್ದೆಗೆ ಜಾರಿದ, ಅವನಿಗೆ ಕುಣಿದ ಆಯಾಸ ಆಗಿದೆ.
ಹಾ ಹಾ
ಇವ ಕುಣಿಲಿಲ್ಲ, ನಾಲ್ಕು ಸುತ್ತು ಬಂದದ್ದು ಮಾತ್ರ, ಒಂದು ನಾಲ್ಕು ಅಭಿನಯ ಮಾಡಿ ಸುತ್ತು ಬಂದದ್ದವ.
ಹಾ ಹಾ ಏನು
ಆಗ ಅವ ಏನ್ ಮಾಡ್ತಾನೆ, ಇವ ನಿದ್ದೆ ಬಂದಿದೆ ಇಲ್ವಾ, ನಿದ್ದೆ ಬಂದಾಗ್ಲೇ ಇದೇ ಸರಿಯಾದ ಸಮಯ ಅಂತ ಯೋಚನೆ ಮಾಡಿ ಒಂದು ದೊಡ್ಡ ಕಲ್ಲು ತರುವುದು.
ಮಾಡಿ? ಹಾ ಹಾ
ಆ ಕಲ್ಲನ್ನು ತಂದು ಮಲಗಿದವನ ಕಾಲ ಮೇಲೆ ಕಲ್ಲು ಹಾಕುವುದು. ಪಾಪ ನಿಂತು ನೋಡುದ
ಈಗ ಕೆಲವರೆಲ್ಲ ಕಾಲ್ನೋವಲ್ಲಿ ಒದ್ದಾಡುವುದು ನೀ ಕಲ್ವತ್ತಾಕೆ?
ನಾನು ಹೇಳಿದ್ದ ಕುಣಿಯುವವನಿಗೆ
ಈ ಯೋಚನೆಗಳೆಲ್ಲ ಬರುವುದು ಮಾಡಿದವರಿಗೆ ಬೇಗಲ್ವಾ?
ಇಲ್ಲ, ನೋಡಿದವರಿಗೆ ಬೇಗ ಆಗ್ತದೆ.
ಇರ್ಬೋದು.
ಇಲ್ಲ ಆದದ್ದೇನು, ಕುಣಿಲಿಕ್ಕಾಗದೇ ಇದ್ದವ ಕುಣಿಯುವವನ ಕಾಲ ಮೇಲೆ ಕಲ್ಲನ್ನು ಹೊತ್ತಾಕಿ ತನ್ನ ಬುದ್ಧಿವಂತಿಕೆಯನ್ನು ಪ್ರಕಟಪಡಿಸಿ ಅವ ಕುಣಿಯದೇ ಇದ್ದ ಹಾಗೆ ಮಾಡುವುದು.
ಹ್ಮ್ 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 ಹ್ಮ್
ಇಲ್ಲಾದದ್ದು ಹಾಗೆ ಸುದ್ದಿಯೇ ಮಾಡಲಿಲ್ಲ ನೀನು. ನೀ ಒಂದೊಂದು ಪ್ರಕರಣ ಮಾಡ್ತೀಯ, ಕೆಲವು ಪ್ರಕರಣ ಸುದ್ದಿ ಆಗುವುದೇ ಇಲ್ಲ.
ಹಾಗಾಗಿ ನಾವಿನ್ನೂ ಸುದ್ದಿಗೆ ಬರಲಿಲ್ಲ ನಿನ್ನಷ್ಟು.
ಯಾವುದು ಪ್ರಕರಣದಲ್ಲಿ ಮತ್ತೆಲ್ಲದರ ಸುದ್ದಿಗೆ ಬಂದಿದ್ದೀಯ, ಪ್ರಕರಣದಲ್ಲಿ ಒಂದು ಬರಲಿಲ್ಲ. ಬರ್ತದೆ ನೋಡು, ಹೇಳ್ತೀನಿ ಮತ್ತೆ.
ಹ್ಮ್ ಏನು?
ಇಲ್ಲ ಆದದ್ದೇನು, ಸುದ್ದಿ ಇಲ್ಲದ ಹಾಗೆ ಬದ್ಧ ವೈರಿಯಾದವ ನನಗೆ ಗಯ, ಆ ಗಯನನ್ನ ಕದ್ದಿಟ್ಟುಕೊಂಡ ಪಾರ್ಥ, ನೀನು ಬರೇ ಭಾವ ಅಲ್ಲ, ಏ ಕಳ್ಳ ಭಾವ, ದೊಡ್ಡ ಕಳ್ಳ ನೀನು.
ಹ್ಮ್ ಹಾ ಹ್ಮ್ ಮತ್ತೆ ಈಗ ನಾ ಕಳ್ಳ, ನೀನೊಂದ್ಸರಿ ಕನ್ನಡಿ ನೋಡುವುದು ಒಳ್ಳೇದಾ ಅಂತ.
ಹೌದು, ಯಾಕೆ
ಕಳ್ಳ ನಾನ ನೀನ ಅಂತ ನಿನಗೆ ಅರ್ಥ ಆಗ್ತದೆ.
ನಮ್ಮದೇನ್ ಪ್ರಕರಣ ಉಂಟು?
ನಾನು ಕಳ್ಳ ಆದ್ರೆ ನೀನು ಯಾವ ಕಳ್ಳ ಗೊತ್ತಾ?
ಯಾವುದು?
ಶುದ್ಧ ಕಳ್ಳರ ಗುರು ನಿನ್ನಂತೆ ಬೆಳ್ಳ.
ಶುದ್ಧ ಕಳ್ಳರ ಗುರು, ಶುದ್ಧ ಕಳ್ಳರ ಗುರು, ಶುದ್ಧ ಕಳ್ಳರ ಗುರು, ಶುದ್ಧ ಕಳ್ಳರ ಗುರು, ನಿನ್ನಂತೆ ಬೆಣ್ಣೆಯ, ಶುದ್ಧ ಕಳ್ಳರ ಗುರು, ನಿನ್ನಂತೆ ಬೆಣ್ಣೆಯ ಕದ್ದು ತಿಂದವನೇ ನಾನು, ಕದ್ದು ತಿಂದವನೇ ನಾನು. ಶುದ್ಧ ಕಳ್ಳರ ಗುರು, ನಿನ್ನಂತೆ ಬೆಣ್ಣೆಯ, ಶುದ್ಧ ಕಳ್ಳರ ಗುರು, ನಿನ್ನಂತೆ ಬೆಣ್ಣೆಯ, ಬೆಣ್ಣೆಯ ಕದ್ದು ತಿಂದವನೇ ನಾನು, ಬೆಣ್ಣೆಯ ಕದ್ದು ತಿಂದವನೇ ನಾನು. ನಿನ್ನಂತೆ ಬೆಣ್ಣೆಯ ಕದ್ದು ತಿಂದವನೇ ನಾ, ಬೆಣ್ಣೆಯ ಕದ್ದು ತಿಂದವನೇ ನಾನು. ಇದ್ದವ ಅರಿಯದಂದದಲ್ಲಿ ರುಕ್ಮಿಣಿಯಳ, ಇದ್ದವ ಅರಿಯದಂದದಲ್ಲಿ ರುಕ್ಮಿಣಿಯಳ, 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 ರುಕ್ಮಿಣಿಯಳ ಕದ್ದು ತಂದಿರುವೆ ನೀನು, ರುಕ್ಮಿಣಿಯಳ ಕದ್ದು ತಂದಿರುವೆ ನೀನು. ಇದ್ದವ ಅರಿಯದಂದದಲ್ಲಿ ರುಕ್ಮಿಣಿಯಳ, ಇದ್ದವ ಅರಿಯದಂದದಲ್ಲಿ ರುಕ್ಮಿಣಿಯಳ, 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 ರುಕ್ಮಿಣಿಯಳ ಕದ್ದು ತಂದವನೇ ನೀನು, ರುಕ್ಮಿಣಿಯಳ ಕದ್ದು ತಿಂದವನೇ ನೀನು. ಇದ್ದವರರಿಯದಂದದಲ್ಲಿ ರುಕ್ಮಿಣಿಗಳ ಕದ್ದು ತಂದಿರುವೆ ನೀನು, ರುಕ್ಮಿಣಿಗಳ ಕದ್ದು ತಂದಿರುವೆ ನೀನು. ಶುದ್ಧ ಕಳ್ಳರ ಗುರು ನಿನ್ನಂತೆ ಬೆಣ್ಣೆಯ ಕದ್ದು ತಿಂದವನೆನಗೋ, ಕದ್ದು ತಿಂದವನೆನಗೋ. ಶುದ್ಧ ಕಳ್ಳರ ಗುರು ನೀ.
ಅರ್ಜುನ,
ಓ ಬಾಬಾ,
ಊರಿನವರಲ್ಲಿ ಹಗೆತನ ಕಟ್ಟಿಕೊಂಡರೂ ತೊಂದರೆ ಇಲ್ಲ, ಮನೆಯಲ್ಲಿದ್ದವರಲ್ಲಿ ಹಗೆತನ ಕಟ್ಟಿಕೊಳ್ಳಬಾರದು.
ಹಾ ಹೌದೌದು,
ಹೊರಗಿನ ದೇಶದವರಲ್ಲಿ ಹಗೆತನ ಕಟ್ಟಿಕೊಂಡರೂ ತೊಂದರೆ ಇಲ್ಲ, ತನ್ನ ಊರಿನಲ್ಲಿ ಹಗೆತನವನ್ನು ಕಟ್ಟಿಕೊಳ್ಳಬಾರದು.
ಹಾ ಹೌದು, ಹಾ
ಆದ್ರೆ ನೀನು ಮಾತ್ರ ಹಾಗಲ್ಲ, ಎಲ್ಲಿಯೋ ಇದ್ದವನಿಗೆ ರಕ್ಷಣೆ ಕೊಟ್ಟು ತನ್ನವರಲ್ಲಿ ಹಗೆತನವನ್ನು ಕಟ್ಟಿಕೊಂಡು ಏ ಕಳ್ಳ.
ಹಾ ಹಾ. ಈ ಕಳ್ಳ ಕಳ್ಳ ಅಂತ ಹೇಳಿದ್ದು ಕೇಳಿ ಬಹಳ ಚಂದ ಅಲ್ಲ. ಈ ಕಳ್ಳರ ಬಾಯಲ್ಲೇ ಬರಬೇಕು ಏ ಕಳ್ಳ ಅಂತ.
ಹ್ಮ್ ಹ್ಮ್
ಆಹಾ, ಕಳ್ಳ ಎಂದು ಹೇಳುವ ಓ ಶುದ್ಧ ಕಳ್ಳರ ಗುರು,
ಹ್ಮ್ ಕಳ್ಳರಿಗೆಲ್ಲ ಗುರುವ ನಾನು.
ಅದರಲ್ಲಿ ಶುದ್ಧ ಕಳ್ಳರ ಗುರು.
ಅದೇ ಹೇಗೋ,
ಕಳ್ಳತನದಲ್ಲಿಯೂ ಶುದ್ಧತೆ ಉಂಟು.
ಅದು ಹೇಗೆ?
ಬೇಗ ಸಿಕ್ಕಾಕೊಳ್ತಾರೆ ನೋಡು, ಅವರೆಲ್ಲ ಕಳ್ಳರು. ಶುದ್ಧ ಕಳ್ಳರು ಸಿಕ್ಕಾಕೊಳ್ಳುವುದೇ ಇಲ್ಲ ಅವರು.
ಹೌದು, ನೀನಾಗೆ
ಭಾರಿ ಶುದ್ಧತೆ ಉಂಟು ಕೆಲಸದಲ್ಲಿ ಅವರಿಗೆ. ನನ್ನಾಗಲ್ಲ ನಿನ್ನಾಗೆ.
ನೀ ಸಿಕ್ಕಾಕೊಂಡಿದ್ಯಾ?
ನಾನು ಕದೀಲಿಲ್ಲ.
ಹಾರ್ಕೊಂಡು ಬಂದೆಲ್ಲ.
ಎಲ್ಲಿ ಇದು
ಅಲ್ಲ, ಸುಭದ್ರನ ಹಾರ್ಸ್ಕೊಂಡು ಬಂದಿಲ್ಲ.
ಸತ್ಯಳ ಪ್ರಸಂಗದ ನಿರ್ದೇಶಕ ಯಾರು? ನಾನ ನೀನು?
ನಾನು
ಇರು ನೀನು ಯತಿಯೇಶದಿ, ನಿನ್ನೆಡೆಗೆ ಬರುವನು ಆ ಬಲರಾಮನು ಅಂತೆಲ್ಲ ಹೇಳಿ ನನಗೊಂದು ಇಷ್ಟು ಕಿವಿ ಊದಿ ಎಲ್ಲ ಹೇಳಿಕೊಟ್ಟು ಮಾಡಿ
ಹ್ಮ್ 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 ನಿನಗೊಂದು ಸನ್ಯಾಸಿ ವೇಷ ಮಾಡಿಸಿದ್ದೇಗೆ. ಯಾವ ವೇಷ ಮಾಡಿದ್ರು ಚಂದ ಮತ್ತೆ. ನಿನಗೆ ಆ ಗಡ್ಡೆ ಇದ್ರೂ ಚಂದ, ಇಲ್ಲದೆ ಇದ್ರೂ ಚಂದ, ಮುಡಿ ಕಟ್ಟಿದ್ರು ಚಂದ, ಕಿರೀಟ ಇಟ್ರು ಚಂದ.
ಎಲ್ಲ ಹಾ ಹಾ,
ಈ ದೇಹಕ್ಕೊಂದು ಯಾವುದು ಹೊಂದಾಣಿಕೆ ಆಗ್ತದೆ.
ನಿನಗೊಂದು ಮೀಸೆ ಬಿಡು ಯೋಗ ಬರುವುದಿಲ್ಲಲ್ಲ. ಈಗ ಬರಲಿಲ್ಲ, ಹಿಂದೆ ಮುಂದೆ ಗೊತ್ತಿಲ್ಲ ನನಗೆ.
ಹ್ಮ್
ಕೃಷ್ಣ,
ಓ
ಎಲ್ಲ ಕಳ್ಳತನ ಮಾಡಿ ಒಳಗೆ ಹೋದರೆ ನೀನು ಒಳಗಿದ್ದು ಹೊರಗೆ ಬಂದವ.
ಹ್ಮ್ ಹೌದು.
ಹಾಗಾದ್ರೂ ಹುಟ್ಟುವ ಮೊದಲು ಅಮ್ಮನ ಹೊಟ್ಟೆಯಲ್ಲಿಯೇ ಏನು ಕಳ್ಳತನ ಮಾಡಿದ್ದೇನೆ. ಹಾಗಾಗಿ ಸೆರೆಮನೆಯಲ್ಲಿಯೇ ನೀನು ಹುಟ್ಟಿದ್ದು.
ಹ್ಮ್
ಬಹುಶಃ ಆ ಕಾರಣದಿಂದಲಾಗಿ ಕಳ್ಳತನವನ್ನೇ ಮೈಗೂಡಿಸಿಕೊಂಡು ಬಂದಿದ್ದೀಯ.
ಹಾ ಹ್ಮ್
ನೀ ಹುಟ್ಟಿದ ಮೇಲೆ ದೊಡ್ಡ ದೊಡ್ಡ ಕಳ್ಳರೆಲ್ಲ ಅವರು ಉದ್ಯೋಗಕ್ಕೆ ನಿವೃತ್ತಿ ಕೊಟ್ಟದ್ದು ಗೊತ್ತಾ ನಿನಗೆ?
ಹೌದೌದು.
ನಮ್ಮ ಹತ್ರ ಇನ್ನು ಆಗುದಿಲ್ಲ ಅಂತ.
ಆದ್ರೆ ಒಳಗೋಗ್ತೇನೆ ಅಂತ.
ಈ ಕೃಷ್ಣನ ಅರ್ಭಟ ಹೆಚ್ಚಾಗಿದೆ ಅಂತ.
ಹಾ
ಬಾಲ್ಯದಲ್ಲಿ ಹಾಲು ಬೆಣ್ಣೆ ಮೊಸರನ್ನ ಕದ್ದೆ, ಅದು ಬಿಟ್ಟೆ.
ಹಾ ಬಿಟ್ಟೆ.
ಬಹುಶಃ ಪ್ರಾಯಕ್ಕೆ ಬರುವಾಗ ನಾ ಕದಿಯುತ್ತಾ ಇದ್ದದ್ದು ಸಣ್ಣದಾಯಿತು ಅಂತ ನಿನ್ನ ಮನಸ್ಸಿಗೆ ಬಂತ ಏನು?
ಓಹೋ,
ಸ್ವಲ್ಪ ದೊಡ್ಡ ದೊಡ್ಡ ಪ್ರಕರಣ ಕೈ ಹಾಕಿದೆ.
ಒಳ್ಳೆ ಕಲ್ಪನೆ.
ಕಲ್ಪನೆ ಅಲ್ಲ, ವಾಸ್ತವವೇ.
ಹಾ ಹಾ
ನರ್ಮದಾ ನದಿಯ ಯಮುನಾ ನದಿಯ ತೀರದಲ್ಲಿ ಹೆಂಗಸರೆಲ್ಲ ಬಿಡಿಸಿದಂತ ಸೀರೆಯನ್ನ ಕದ್ದು ಮರದ ಮೇಲೆ ಏರಿದವನು.
ಹೌದು, ಯಮುನ. ಹಾ ಹ್ಮ್ ಹ್ಮ್ ಹ್ಮ್
ಸೀರೆ ಕೊಡುವಂತ ಹೇಳಿದ್ರೆ ಕೊಡ್ಲಿಕ್ಕೆ ತೊಂದರೆ ಇಲ್ಲ, ಎರಡು ಕೈಯನ್ನು ಮೇಲಕ್ಕೆತ್ತಿದ ಎತ್ತಿ ಅಂತ ಹೇಳಿದ.
ಹೌದು.
ಸೀಸಿ ಅದನ್ನೆಲ್ಲ ಹೇಳುವುದಲ್ಲ.
ಶೀಶಿ ಅಂತದ್ದು ಅವರು ಒಂದು ಕೈ ಎತ್ತಿದ್ರು, ಎರಡೂ ಕೈ ಎತ್ತಬೇಕಂತ ಹೇಳಿದೆ.
ಹಾ ಹ್ಮ್,
ಯಾಕೆ?
ಯಾಕೆ?
ಅದು ಸೀರೆ ಉದ್ದ ಉಂಟು, ಒಂದೇ ಕೈ ಆದ್ರೆ ಸೀರೆ ನೀರಿಗೆ ಬಿದ್ರೆ.
ಅಲ್ಲ, ಅದು ಅವ್ರು ನೋಡ್ಕೊಳ್ತಾರೆ, ನಿನಗೆ ಅಂತ ತಲೆ ಬಿಸಿ.
ಪಾಪ ಒದ್ದೆ ಬಟ್ಟೆಯಲ್ಲಿ ಬಂದ್ರೆ ಛ,
ನೀನು ಒದ್ದೆ ಆಗ್ಲಿ ಅಂತಲೇ ನೀ ಯೋಚನೆ ಮಾಡುವವನು.
ಇಲ್ಲಿ ಒದ್ದೆ ಆಗಬಾರ್ದು ಅಂತ ಎರಡು ಕೈ ಮೇಲೆ ಇಡಿ ಅಂತೇಳಿ.
ಆ ಪ್ರಕರಣವನ್ನು ಬಿಟ್ಟೆ, ಸೀರೆ ಕದಿಯುವುದು.
ಹಾ
ಆಮೇಲೆ ಹೆಣ್ಣು ಮಕ್ಕಳನ್ನೇ ಕದಿಯುವುದಕ್ಕೆ ಮುಂದಾಗಿ ಬಿಟ್ಟೆ. ಯಾರಿಗೋ ನಿಶ್ಚಯವಾದಂತಹ ಆ ರುಕ್ಮಿಣಿಯನ್ನಾದ್ರೂ ದೇವಸ್ಥಾನದಲ್ಲಿ ದೊಡ್ಡ ಪ್ರಕರಣ ಮಾಡಿಬಿಟ್ಟಿಯಲ್ಲ ನೀನು.
ಹ್ಮ್
ಅದೆಲ್ಲ ದೇವಸ್ಥಾನದಲ್ಲಿ ಮಾಡುವ ಪ್ರಕರಣವ, ಅವಳನ್ನು ಎಳ್ಕೊಂಡು ಬಂದಿಯಲ್ಲ.
ಹ್ಮ್ ಹ್ಮ್
ಸುದ್ದಿ ಇಲ್ಲದೆ ಕದ್ದು ತಂದವನು ನೀನು, ಮತ್ತು ನನಗೆ ಹೇಳ್ತೀಯನ?
ಏನು ಗೊತ್ತಿಲ್ಲ ಅಂತ ಮಾಡಿದ್ಯಾ?
ಹ್ಮ್ ಹ್ಮ್
ನಿನ್ನಲ್ಲಿ ಹೇಳುವುದಿಷ್ಟೇ, ಇಟ್ಟುಕೊಂಡದ್ದು ಆಶ್ರಯ ಕೊಟ್ಟು ತಪ್ಪಾಯಿತು ಹಾಗೆ ಒಪ್ಪಿ ಗಯನನ್ನ ಬಿಟ್ಟು ಕೊಟ್ಟರೆ ಬದುಕುವುದಕ್ಕೊಂದು ಅವಕಾಶ ಕೊಡ್ತೇನೆ.
ಹ್ಮ್ ಹ್ಮ್ 8 ದಿವಸ ಮುಗಿಯುವ ತನಕ ಬಿಡುವ ಮಾತೇ ಇಲ್ಲ.
ಬಿಡದೇ ಇದ್ರೆ ನಾನು ಬಿಡುವ ಪ್ರಶ್ನೆ ಎಲ್ಲ ಬಿಡಿಸಿಕೊಂಡು ಬರ್ತೇನೆ.
ಹರಿಮಾಯ ಶಕ್ತಿಯ ಬಿಡಲೊಂದು ಕೈನ ಶಿರವು ಕತ್ತರಿಸಿ ಹೋದುದು ಬಂದು ಮೇರು ಮೆರೆಯ ಸಾಧು ಕಂಡ ಆಗ ಹರಿತನ್ನ ಚಕ್ರವು ಮರೆಗೊಂಡು.
ಅರ್ಜುನನನ್ನು ಹೀಗೆ ಗೆಲ್ಲುವುದು ಸಲ್ಲ. ತನ್ನ ಸಹೋದರಿ ಮಾಯೆಯನ್ನು ನೆನೆದು ಸುದರ್ಶನಿಗೆ ಅಪ್ಪಣೆಯನ್ನ ಕೊಟ್ಟು ಗಯನ ಕಂಠವನ್ನ ಹಾರಿಸ್ತೇನೆ.
ಇವನ ಕೆಲಸ ಎಲ್ಲ ಇಂಥದ್ದೇ, ಯಾವುದು ಪೂರ್ಣ ಮಾಡುವುದಿಲ್ಲ. ಪೂರ್ಣ ಆದವರು ಹಾಗೆ ದೊಡ್ಡ ಸಂತಿ ಮಾಡುವುದಷ್ಟೇ. ಇಲ್ಲದೆ ಇದ್ರ ಪ್ರಕರಣ ನೋಡಿ, ಸೂರ್ಯ ಮುಳುಗುತ್ತಾ ಬಂತು. ಇವ ಏನು ಅಂತ ಪ್ರತಿಜ್ಞೆ ಮಾಡಿದ್ದಾನೆ? ತುಂಬಿದಂಜಲಿಯ ನೋಡಿ ಕುಂಬಿನಿಗೆ ಬೀಸಾಡೆ, 9ಕ್ಕೊಂದು ದಿನ ಕಡಿಮೆ ಅವಧಿಯೊಳು ಕಂಬು ಕಂದರವ ಚಕ್ರದೊಳು ಹಾರಿಸದಿರೆ ಸಾಂಬಶಿವನಾಣಿ ಎನ್ನುವ ಹಾಗೆ. ಮರ್ತೋಯ್ತಾ ಹೇಗೆ? ನೆನಪಿಸಬೇಕಲ್ಲ ಪುಂಡರೀಕಾಕ್ಷ.
ಪುಂಡರೀಕಾಕ್ಷನೆ ಕೇಳಯ್ಯ, ಪುಂಡರೀಕಾಕ್ಷನೆ ಕೇಳಯ್ಯ, ಭಾಷೆ ಗುಂಡುದ ಕನುವಾಗು ಕೇಳಯ್ಯ, ಭಾಷೆ ಗುಂಡುದ ಕನುವಾಗು ಏಳಯ್ಯ, ಕೊಂಡಗಳನ್ನು ಮಾಡಿಸು ಬೇಗ ಮಾರ್ತಾಂಡನಂಬುದಿಗೆ ಆಡಿದ ನೀನೋ.
ಬಹುಶಃ ನಿನಗೆ ಅವಧಿಯ ನೆನಪೇ ಹೋಯ್ತಾ ಹೇಗೆ?
ಯಾಕೆ?
ಪುಂಡರೀಕಾಕ್ಷನೇ ಏಳಯ್ಯ, ಭಾಷೆ ಗೊಂಡುವುದ ಕಣುವಾಗು ಬಾರಯ್ಯ.
ಹಾ ಹ್ಮ್ ಹ್ಮ್
ನೋಡು, 8 ದಿವಸದ ಒಳಗಾಗಿ ಗಯನ ಗಂಟಲನ್ನು ಕತ್ತರಿಸ್ತೇನೆ ಅಂತ ಹೇಳಿದವಳು.
ಹಾ
ಪೂರ್ವಾವಧಿಯಲ್ಲಿ ಉದಿಸಿದಂತಹ ಸೂರ್ಯ ಪಡುಗಡಲಿನಲ್ಲಿ ಮರೆಯಾಗುತ್ತಾ ಇದ್ದಾನೆ.
ಹ್ಮ್ ಹ್ಮ್ ಹಾ ಹಾ ಹ್ಮ್ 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 ಯಾರು ನಾನು ಬೀಳುವುದಾ?
ನಿನ್ನ ಪ್ರತಿಜ್ಞಾ ವಾಕ್ಯ ಹಾಳಾಗಿ ಹೋಯಿತು. ಮಾತು ತಪ್ಪಿದ್ದೀಯ. ಆಡಿದಂತೆ ಅಗ್ನಿ ಪ್ರವೇಶ ಮಾಡಬೇಕು. ಒಂದು ಕುಂಡ ನಿರ್ಮಾಣ ಮಾಡ್ತೇನೆ, ಅಗ್ನಿ ನಾನೇ ಹಾಕ್ತೇನೆ, ಪ್ರವೇಶ ಮಾಡು ನೀನೇ.
ಪುಂಡದಿ ಬೀಳುವುದಕ್ಕೆ ನಾನು, ಪುಂಡದಿ ಬೀಳುವುದಕ್ಕೆ ನಾನು ಅಂತ ಬಂಡ ಕಾರ್ಯಗಳು ಮಾಡಿರುವುದೇನು, ಅಂತ ಬಂಡ ದ್ರೋಹಗಳ ಮಾಡಿರುವುದೇನು, ಕಂಡ ಎಸಗಿದೆ ನಾನು ಭ್ರಮೆಗೊಂಡು ಎನ್ನೋಳು ಮಾತಾಡಿದೆ ನೀನು.
ಅರ್ಜುನ ಹೇಳುವಾಗ ಕರೆದದ್ದು ಪುಂಡರಿಕಾಕ್ಷ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಕಮಲದ ದಳದಂತಿರುವ ಕಣ್ಣು.
ಹ್ಮ್ ಹ್ಮ್
ಅಲ್ಲಿಗೆ ಮುಗಿಲಿಲ್ಲ, ಕಮಲದ ಹಾಗೆ ಸುತ್ತಲೂ ದೃಷ್ಟಿ ಹೋಗ್ತದೆ ನನ್ನದು. ಈ ಮಾತು ಯಾಕೆ ಗೊತ್ತುಂಟ?
ಹೌದೌದು. ಯಾಕೆ?
ಕುಂಡ ನೀನೇ ಮಾಡುದು ನಿರ್ಮಾಣ.
ಭಾರಿ ದೊಡ್ಡ ಅಳತೆ ಬೇಡ, ಸಣ್ಣ ಅಳತೆ ಸಾಕು.
ಹೌದಪ್ಪ, ನಿನ್ನೆ ಅಷ್ಟು ದೊಡ್ಡದೆಲ್ಲ ಬೇಡ, ಸಾಕು ಸಾಕು ಸಾಕು.
ನಿನಗೆ ಸಾಕಲ್ಲ? ಹಾ, ನಾನೇ ಹಾಕುದು, ನೀನು.
ಅದಕ್ಕೆ ಬೆಂಕಿಯು ನೀನೇ ಹಾಕುದು, ಬೀಳುವುದು ನಾನು ಅಲ್ವಾ?
ಹೌದು.
ಈ ಕುಂಡಕ್ಕೆ ನಾನು ಬೀಳಬೇಕು ಅಂತ ಆದ್ರೆ
ಹಲೋ.
ಮಾತಾಳಾಗಿದೆಯಲ್ಲ, ಮಾತಾಳಾಗಿದೆಯಲ್ಲ
ಅಂತ ಎಂತದ್ದು? ಯಾರದ್ದು?
ಹಾಂ,
ನಿನ್ನದು.
ನನ್ನನ್ನ ಪಚಾರಿಸುವುದಲ್ಲ, ನನಗೊಂದು ಅಭ್ಯಾಸ.
ಹಾ,
ಈಗ ನೆಕ್ಸ್ಟ್ ಸ್ಟಾರ್ಟ್ ಆಗ್ತಿದೆ.
ಒಂದು ಮಾತು ಆಡಿದ ಮೇಲೆ ಹೋಯ್ತು, ಅದು ಮುಗಿಸದೆ ಸುಮ್ಮನಿರುವುದಿಲ್ಲ.
ಇದೆಲ್ಲ ಸಣ್ಣ ಸಣ್ಣದಲ್ಲ.
ಮಾತಾಡಿದ್ಮೇಲೆ ಹೋಯ್ತು.
ಹೋಯ್ತಂತ ಹಾಗಲ್ಲ,
ಅಯ್ಯೋ, ಬೇಗ ಬೇಗ ಮುಗೀತು ಮಾತಲ್ಲ ಎಂತ.
ಆಡಿದ ಮಾತನ್ನ ಪೂರೈಸಿಕೊಳ್ಳದೆ ಇದ್ದದ್ದು ಯಾವತ್ತೂ ಇಲ್ಲ.
ಇದು ಮುಗೀತೀಗ.
ಹ್ಮ್,
ಆಡಿದ ಮೇಲೆ ಮುಗಿಸುವುದೇ.
ನೆಕ್ಸ್ಟ್ ಎಲ್ಲ ಬೇಗ ಬೇಗ ಮುಗೀತು.
ಮುಗಿಸು.
ಹೌದು, ನಾನು ಏನ್ ಹೇಳಿದ್ದೇನೆ?
ಏನು?
ಗಯನ ಕಂಠವನ್ನು ಕತ್ತರಿಸ್ತೇನೆ.
ಹ್ಮ್
ತಾವು ರಕ್ಷಣೆ ಮಾಡಿಟ್ಟುಕೊಂಡ ಸ್ಥಳ ಉಂಟಲ್ಲ, ಆ ಸ್ಥಳವನ್ನು ಒಮ್ಮೆ ಪರೀಕ್ಷೆ ಮಾಡಿ.
ಹ್ಮ್
ನಾನು ಮಾಡಬೇಕಾದನ್ನು ಮಾಡಿದ್ದೇನೆ, ನೀವು ಮಾಡುವುದನ್ನು ಮಾಡಿದ್ದ ಅಂತ ನೋಡ್ಕೊಳ್ಳಿ. ಅವರವರು ಮಾಡಿದ್ದು ಅವರಿಗೆ ಗೊತ್ತಾಗ್ತದೆ.
ಅಲ್ಲ, ಇವನು ಮಾತು ಅರ್ಥ ಆಗ್ಲಿಕ್ಕೆ ಒಂದು ವರ್ಷ ಬೇಕಲ್ವ? ಈಗ ನಾನು ಸಂತೋಷದಿಂದ ನನ್ನ ಪ್ರತಿಜ್ಞೆ ಈಡೇರಿತು ಅಂತ ನಾನಿದ್ದೇನೆ, ಇವ ನನ್ನ ಪ್ರತಿಜ್ಞೆ ಈಡೇರಿತು ಅಂತ ಹೇಳ್ತಾ ಇದ್ದಾನೆ. ನಾನೆಷ್ಟು ಬುದ್ಧಿವಂತ, ಯಾರಿಗೂ ಗೊತ್ತಾಗಬಾರದು ಅಂತ ಗಯನನ್ನ ನನ್ನ ಬತ್ತಳಿಕೆಯಲ್ಲಿರಿಸಿದ್ದೇನೆ. ಆದ್ರೆ ಒಂದು, ನೀವು ಆಡುವುದು ನೋಡಿದ್ರೆ ನನಗೂ ಅನುಮಾನ ಬರ್ತಾ ಉಂಟು, ಒಮ್ಮೆ ಪರೀಕ್ಷೆ ಮಾಡುವುದು ಒಳ್ಳೆಯದಾ ಅಂತ ನೋಡೋಣ.
ಏನನ್ನು ಬತ್ತಳಿಕೆಯ ಕಂಡನು, ಬೆನ್ನೋಳಿರುವ ಗಯನ ಸರಳ ಕಂಡನು. ಕಣ್ಣಿನ ವಿಧಾನ ನಿನ್ನ ಗುಡ್ಡಕ್ಕೆ ಮಾಡು ಮಾಣಂದೆನುತ ತಡೆದರು, ಮಾಡು ಮಾಣಂದೆನುತ ತಡೆದರು ತಾಣುವಾಣಿವರರು ಮುಟ್ಟಿದರಾಣೆ ನಿಮಗೆಂದನು ಅರ್ಜುನನೊಡನೆ.
ನೋಡಿ, ತಡೀತಾ ಇದ್ದಾರೆ. ಅರ್ಜುನ, ಸ್ವಲ್ಪ ನಿಲ್ಲು, ನಾವು ಹಾಗೆ ನಿಲ್ಲುವುದಲ್ಲ, ನಿಲ್ಲಿಸಿ ಅಂತ ಅಂಬರ ಪಥದಿಂದ ನೋಡಿ ಹೇಳ್ತಾ ಇದ್ದಾರೆ.
ಹ್ಮ್ ಹಾ
ಮಾನು ಮಾನೆಂದನು ಮುಟ್ಟಿದರೆ ನಮ್ಮಾಣೆ ಎನ್ನುವ ಹಾಗೆ ತಾನು ವಾಣಿಯವರು ಹೇಳ್ತಾ ಇದ್ದಾರೆ. ಬ್ರಹ್ಮ ಹಾಗೂ ಪರಮೇಶ್ವರ ಸತಿಯರ ಜೊತೆಗೂಡಿ ಬಂದು ಇನ್ನು ನಿಮ್ಮೊಳಗೆ ಹೋರಾಟ ಆದರೆ ನಮ್ಮ ಮೇಲಾಣೆ ಆಯುಧವನ್ನು ಕೆಳಗಿಳಿಸಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಈಗ ಅವರು ನಿಲ್ಲಿಸಿ ಅಂತ ಹೇಳಿದ್ರು.
ಹೌದು, ನಾವು ನಿಲ್ಲಿಸಬೇಕು.
ಈಗ ನಮ್ದು ಸ್ವಲ್ಪ ಎಳೆದೋಯ್ತಾ ಹೇಗೆ?
ಅವ್ರು ಹೇಳುವ ಮೊದಲೇ ನಾವು ನಿಲ್ಲಿಸಬೇಕಿತ್ತ ಅಂತ.
ಅಲ್ಲಲ್ಲ, ನಮ್ಮನ್ನು ಎಳೆದೋಗಿದ್ದಲ್ಲ, ನಾವು ಕಳೆದು ಹೋಗಬಾರದು ಎನ್ನುವ ಕಾರಣಕ್ಕಾಗಿ ನಿಲ್ಲಿಸಿ ಅಂತ ಹೇಳುದು.
ಈಗ ಅವರು ನಿಲ್ಲಿಸಿ ಅಂತ ಹೇಳಿದ ಮೇಲೆ ನಿಲ್ಲಿಸುವುದು ಅನಿವಾರ್ಯವಾಯಿತು.
ನಿಲ್ಲಿಸಲೇಬೇಕು.
ನೀನೇನೋ ಸುಲಭದಲ್ಲಿ ಹೇಳಿಬಿಟ್ಟೆ ಕೃಷ್ಣ, ಆದ್ರೆ ನನ್ನ ಪ್ರತಿಜ್ಞೆ ಹಾಳಾಯ್ತಲ್ಲ, ನಾನು ಅಗ್ನಿ ಪ್ರವೇಶ ಮಾಡಬೇಕಲ್ಲ.
ಅಗ್ನಿ ಪ್ರವೇಶವ ಯಾರು ಹೇಳಿದ್ರು ನಿನ್ನ ಪ್ರತಿಜ್ಞೆ ಹಾಳಾಯ್ತಂತ?
ಹಾ, ಗಯ ಸತ್ತಿದ್ದಾನೆ ಬತ್ತಳಿಕೆಯಲ್ಲಿ, ಅವನ ರುಂಡ ಉಂಟು.
ಸತ್ತಿದ್ದಾನ?
ಹಾ, ಮತ್ತೆ ಮತ್ತೆ ಅರೆ ಗಯ
ಬತ್ತಳಿಕೆ ನೋಡುದಲ್ಲ ನೀನು, ಅಲ್ಲಿಲ್ಲ. ಹೋಗಯ್ಯ,
ಅಲ್ಲಿ ಇಷ್ಟು ದಿವಸ ಅವನನ್ನು ಇಟ್ಕೊಂಡದಕ್ಕೆ ಒಂದು ಧನ್ಯವಾದ ಹೇಳಿದಿದ್ರು
ಅವನಿಗೆ ಹೇಳಿಯೇ ಮೊದಲೇ ಕಳುಹಿದ್ದೇವೆ ನಾವು.
ಅಂದ್ರೆ
ಕೆಲಸ ಮುಗಿದ ಮೇಲೆ ಧನ್ಯವಾದ ಸಮರ್ಪಣೆ ಇಲ್ಲ, ಹಾಗೆ ಹೋಗ್ಬೇಕು.
ಹೇಳಿದ್ಯಾರು?
ಕೆಲಸ ಮುಗೀತು, ಇವತ್ತು ಬರ್ತದೆ ಮತ್ತೆ ಅಂತ ನಿರೀಕ್ಷೆ ಮಾಡಬಾರ್ದು ನೀನು.
ಹಾ ಹಾ,
ಯಾವುದಲ್ಲ ಧನ್ಯವಾದ
ಈಗ ನಿನ್ನ ವ್ಯವಹಾರ ಎಲ್ಲ ಬರೇ ಧನ್ಯವಾದ
ನನ್ನದಲ್ಲ, ನಾವು ಮಾಡಿಸಿದ್ದದನ್ನ.
ಅಲ್ಲ. ಅವನಿಗಾಗಿ ನಾವು ಇಷ್ಟೆಲ್ಲ ಹೋರಾಟ ಮಾಡಿದ್ದೇವೆ, ಒಮ್ಮೆಯೂ ಆ ಪುಣ್ಯಾತ್ಮ ಈ ಪ್ರಸಂಗದಲ್ಲಿ ಕಾಣದೆ ಎಲ್ಲರೂ ಅಷ್ಟಕ್ಕೆ ಹೋಗ್ತಾ ಇದ್ದಾನಲ್ಲ.
ಹೌದು ಹೌದು, ಕಾರಣ ಏನು? ದೇವ ಋಷಿ ನಾರದರು ಹಾಗೂ ನಾನು ಮಾಡಿದ ನಾಟಕ ಇದು. ನಾಟಕದಲ್ಲಿ ಅವ ಒಬ್ಬ ಪಾತ್ರಧಾರಿ ಮಾತ್ರ.
ಓ,
ಇವತ್ತು ಪಾತ್ರಧಾರಿಯ ಪಾತ್ರ ಮುಗಿದ ಮೇಲೆ ತಿರುಗಿ ನೋಡುವುದಕ್ಕಿಲ್ಲ, ಹೋಗ್ತಾ ಇರಬೇಕು.
ಈ ನಾಟಕ ಯಾಕೆ?
ನಾಟಕ ಕಾರಣ ಉಂಟು. ಎಲ್ಲವನ್ನ ಕಳೆದುಕೊಂಡು ನೀವು ವನವಾಸ ಹಾಗೂ ಅಜ್ಞಾತವಾಸವನ್ನು ಪೂರೈಸುವುದಕ್ಕೆ ಬಂದದ್ದು.
ಹ್ಮ್
ಅದು ಮುಗಿದ ಬಳಿಕ ನಿಮಗೆ ಸಿಗಬೇಕಾದ ಧಾರಣೆ ಸಿಗ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ.
ಹ್ಮ್ ಹಾ,
ಒಂದು ವೇಳೆ ಕೌರವ ಸಾಮದಿಂದ ಕೊಡದೇ ಇದ್ದ ಆ ಕಾಲಕ್ಕೆ ಸಂಗ್ರಾಮ ಏರ್ಪಡುವ ಸಂದರ್ಭ ಬಂದರೆ ತಮ್ಮ ಬಂಧುಗಳೊಡನೆ ಹೋರಾಟ ಮಾಡುವ
ಹ್ಮ್ ಹಾ,
ಹಲೋ,
ಹ್ಮ್
ಅರ್ಜುನನ ಮನೋಬಲ ಎಷ್ಟುಂಟು,
ಪ್ರಸನ್ನ ಶೆಟ್ಟಿಗಾರರಿಗೆ ಎಂತ ಈಗ
ಹ್ಮ್
ಅವನ ಧೈರ್ಯ ಎಷ್ಟುಂಟು
ಹೋತ್ರ
ಹ್ಮ್
ಎನ್ನುವುದನ್ನು ಪರೀಕ್ಷೆ ಮಾಡುವುದಕ್ಕೋಸ್ಕರ ಸಣ್ಣ ನಾಟಕ.
ಅವರಿಗೆ ಅಮೌಂಟ್ ಈಗಲೇ ಕೊಡ್ತೀಯೇನೋ ಅಲ್ಲ?
ಹಾ, ಖಂಡಿತವಾಗಿ
ನನ್ನ ಸತ್ವ ಪರೀಕ್ಷೆ ಅಂತೂ ಈ ನಾಟಕದಲ್ಲಿ ನಾನು ತೇರ್ಗಡೆ ಹೊಂದಿದ್ದೇನೆ ಅಂತ ಆಯ್ತು.
ಅಲ್ಲ, ಎಂತ ಅಂತ ವ್ಯವಸ್ಥೆ ಮಾಡಿ ಅಂತ ಹೇಳ್ತಾರೆ.
ಅತ್ಯುತ್ತಮ ಶ್ರೇಣಿಯಲ್ಲಿ ತೇರ್ಗಡೆ ಹೊಂದಿದೆ.
ನನ್ನ ಕೈಲಾದ ಪ್ರಯತ್ನ ಮಾಡಿದ್ದೇನೆ, ಮತ್ತೆಲ್ಲ ನಿನ್ನ ಚಿತ್ತಕ್ಕೆ ಸಂಬಂಧಪಟ್ಟ.
ಇವತ್ತಿನ ಪ್ರಸಂಗ ಒಳ್ಳೇದಾದದ್ದೇ ನಿನ್ನಿಂದ, ಹೆದರಬೇಕಾದ.
ಆಯ್ತು, ಅಷ್ಟೇ ಹೇಳಿ ಬರೇ ಧನ್ಯವಾದದಲ್ಲಿ ಒಂದು ಕಳಿಸ್ಕೊಡ್ಬೇಡ ದೇವರೇ ನನ್ನ.
ಮತ್ತು ನಿರೀಕ್ಷೆ ಉಂಟ ನಿನಗೆ?
ಅಲ್ಲ, ಬಂದದ್ದಕ್ಕೆ ನಮ್ಮ ಆತಿಥ್ಯವನ್ನಾದರೂ ಸ್ವೀಕರಿಸಿ.
ಹಾಗೆ ನೀ ಕೊಡುವ ಆತಿಥ್ಯವನ್ನು ಸ್ವೀಕರಿಸಿ
ನಾವು ಬರುವುದು ಯಾವಾಗ ನಿಮ್ಮನ್ನು ನೋಡ್ಲಿಕ್ಕೆ?
ನಮ್ಮನ್ನು ನೋಡೋದಕ್ಕೆ ಬರಬೇಕು ಅಂತಾದ್ರೆ ನಿಮ್ಮ ಅವಧಿ ಮುಗಿಬೇಕು.
ಹ್ಮ್.
ಅವಧಿ ಮುಗಿದ ಮೇಲೆ ಬಂದ್ರಾಯ್ತು.